ವಿಜ್ಜಕ್ಕ ಸಮಾಧಾನ ಒಂಥರ ಮನ್ಸಿಗೆ ಭಾರ ಆದಾಗ ಅನ್ಸ್ತಾ ಇದೆ. ಚಡಿ ದೋಸ್ತಿಗಳ.
ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಸ್, ಇವಾಗ ನಾವು ಹೋಗ್ತಾ ಇದ್ದೀವಿ ಬೆಂಗಳೂರಲ್ಲಿ. ಇವತ್ತು ಮೂರನೇ ದಿನ. ಸೊ ಅಮ್ಮ ಮತ್ತೆ ಚಿಕ್ಕಮ್ಮನಿಗೆ ಒಂದು ಪ್ಲೇಸ್ಗೆ ಹೋಗ್ಬೇಕಂತೆ. ಸೊ ಬನ್ನಿ ತೋರಿಸ್ತೀನಿ ಯಾವ ಪ್ಲೇಸ್ಗೆ ಹೋಗೋದು ಅಂತ. ಆಮೇಲೆ ಲಂಚಿಗೆ ಚಿಕ್ಕಪ್ಪ ಮನೆಗೆ ಹೋಗ್ಲಿಕ್ಕಿದೆ. ಮೊನ್ನೆ ಒಂದು ಚಿಕ್ಕಪ್ಪ ಮನೆ ತೋರಿಸಿದೆ, ನೋಡಿದ್ರ? ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತು.
ಎಲ್ಲಿ ಹೋಗ್ತಿದ್ದೀವಿ ಈಗ?
ಫ್ರೆಂಡ್ಸ್, ಇನ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಫ್ರೆಂಡ್ಸ್, ಇವಾಗ ಕಂಠೀರವ ಸ್ಟೇಡಿಯಂಗೆ ಬಂದಿದ್ದೇವೆ. ನಮ್ಮಮ್ಮಂಗೆ rajkumar ಮತ್ತೆ puneeth ರಾಜಕುಮಾರ್ ಸಮಾಧಿ ನೋಡ್ಬೇಕಂತೆ. ಸೊ ಹಾಗೆ ಬಂದಿದ್ದೀವಿ. ವಿಜಯಕ್ಕನ್ ಮನೇಲಿ ಆ, ರಾಜ್ಕುಮಾರಿಗೆ ಪೂಜೆ ಮಾಡ್ತಾರೆ. ಎಡೆ ಇಡ್ತೀರಾ? ಎಡೆ ಸಿಡ್ತೀರಾ ಅಂತಲ್ಲ, ಇಲ್ಲ, ಫೋಟೋಗೆ ಹೂವು ಹಾಕ್ತಾರೆ ದಿನ.
ನೋಡಿ, ಅವ್ರ ಮನೇಲಿ ಅಪ್ಪ ಮತ್ತೆ ಮಾವನ ಜೊತೆಗೆ rajkumar ಫೋಟೋಕ್ಕೂ ಕೂಡ ಹೂ ಇಡ್ತಿದ್ದಾರೆ ದಿನಾಲು. ಒಳಗಡೆ ಬಂದ್ವಿ ನಾವಿದು ಫಸ್ಟ್ ರಾಜ್ಕುಮಾರ್ದು ಅಂದ್ಕೊಂಡ್ವಿ, ಬಟ್ ಇದು ambareesh ಅವ್ರದ್ದು. ಫಸ್ಟ್ ಈಗ ambareesh ನೋಡ್ಕೊಂಡ್ ಬರೋಣ ಸಮಾಧಿ ಹೇಗಿರುತ್ತೆ ಅಂತ.
ಚಿರಾಯಿ ಬರ್ತಾ ಇದ್ದಾರೆ, ಈಗ ವೆಯ್ಟ್ ಮಾಡ್ತಾ ಇದ್ದೇವೆ ಅವರಿಗೆ. ಬಂದ್ರಾ?
ನಾವಿಷ್ಟು ಜನ ಕ್ಯಾಬಲ್ಲಿ ಬಂದ್ವಿ. ಚಿರಾಗ್ ಮತ್ತೆ ಧೃತಿ ಇಬ್ರು ಬೈಕಲ್ಲಿ ಬರ್ತಾ ಇದಾರೆ. ತುಂಬಾ ಜನ ಇದ್ದಾರೆ. ನಾನ್ ಮೊನ್ನೆ ಪೋಸ್ಟ್ ಹಾಕಿದ್ದೆ ಇದು ಯಾವ ಪ್ಲೇಸು ಅಂತ. ಸೊ ಯಾರು ಸರಿಯಾಗಿ ಗೆಸ್ ಮಾಡಿರ್ಲಿಲ್ಲ.
ತುಂಬಾ ಜನ ಇದ್ದಾರೆ ನೋಡಿ. ಅಲ್ಲಿ ಅಂಬರೀಷ್ದು ಸಮಾಧಿ ಇದೆ, ಇವಾಗ ಹೋಗ್ಬೇಕು. ಧೃತಿ ಮತ್ತೆ ಚಿರಾಗ್ ನಮ್ಮೊಟ್ಟಿಗೆ ಜಾಯಿನ್ ಆದ್ರು.
ಸಿಗ್ತಾ ಆಮೇಲೆ ಸಿಗ್ತಾ ಇಲ್ವಾ?
ನಮ್ ಸುಂದರಿ ನೋಡಿ. ambareesh ಸಮಾಧಿ ನೋಡಿ.
ಅಂಬ- ಇದು ಇವಳಿಗೆ ಒಂದು ಪರ್ಸನಲ್ ಅಸಿಸ್ಟೆಂಟ್ ಇಟ್ಕೊಳ್ಳೆ ನೀನು. ಎಲ್ಲ ನನ್ನೇ ನೋಡ್ತಿ.
ಎಲ್ಲೆಲ್ಲ ಹೋದಾಗ ವಿಡಿಯೋ ಮಾಡೋದೇ ತುಂಬಾ ಕಷ್ಟ. ಧೃತಿ ಇದ್ದಕ್ಕೆ ನಂಗೆ ತುಂಬಾ ಚೆನ್ನಾಗಾಯ್ತು. ನೋಡಿ ambareesh ಸಮಾಧಿ ಹೇಗಿದೆ ಅಂತ.
ambareesh ಯಾಕೆ ಇಷ್ಟ ಇಷ್ಟ ನಿಮ್ಗೆ?
ambareesh ತುಂಬಾ ಇಷ್ಟ. ಅವನು ಕಾಲು ಒಂಥರ ವಾರ ಅಲ್ವಾ, ಕ- ಎಂತ ಕಾಲು ಹೇಳ್ತಾರೆ, ಆ ಅಟ್ಟೆ ಕಾಲ್ ತರ ನಡೆಯೋದು ತುಂಬಾ ಇಷ್ಟ.
ಹ್ಮ್ ಅಟ್ಟೆ ಕಲ್ಲ. ಹ್ಮ್
ಏ, ಒಲವಿನ ಹುಡುಗರೆ ಕೊಡಲೇನು ರಗತದಿ ಬರೆದೆನು ಇದ ನಾನು, ತುಂಬಾ ಇಷ್ಟ ಆ ಹಾಡು. ಈಗ ಬಂದ್ರು ಅವನು ಎದುರು ಬಂದಾಗೆ ಆಗುತ್ತೆ ಹಾಡು ಹೇಳೋದು.
ಸತ್ಯಂಟಿಗೆ
ಇಲ್ಲಿ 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 ನಮಗೂ ಇಷ್ಟನೇ ambareesh ಹೇಳಿದ್ರೆ.
ನಿಮ್ಗೆ ನಿಮ್ಗೆ ಯಾವ ಹಾಡು ಇಷ್ಟ?
ಎಲ್ಲಾನು ಇಷ್ಟನೇ.
ತುಂಬಾ
ತುಂಬಾ ಯಾವ್ದು ಯಾವ್ದೋ ಪದ್ಯ ಉಂಟಲ್ಲ ಹೇಳು.
ಅವು ಯಾರು ಅವರೊಟ್ಟಿಗೆ ಯಾರು ಹೀರೋಯಿನ್ ಮಾಡ್ರೆ ಇಷ್ಟ?
ಅವನ ಹೆಂಡತಿನೇ ಮಾಡಿದ್ದು.
ನಂಗೆ ಮಾಲಾಶ್ರೀ ಮಾಲಾಶ್ರೀ ಜೊತೆ ಮಾಡಿದ್ರು.
ಹಾ, ಮಾನಸ ಜೊತೆ ಮಾಡಿದ್ದು.
ವಿಜಯಕ್ಕನಿಗೆ
ನನ್ಗೆ ಮಾಲಾಶ್ರೀ ಜೊತೆ ಮಾಡಿದ್ದು ಕೋಳಿ.
ಹೇಳಿ. ಹಾ ಹಾ
ಆ ಯಾವ್ದದು ಆ
ಕೋಳಿ.
ಕೊಕ್ಕ ಹ್ಮ್.
ಕು- ಆ, ಹಾ ರಾಣಿ ಮಹಾರಾಣಿ ಅದು ಆ ಪಿಕ್ಚರ್ ಅಂದ್ರೆ ತುಂಬಾ ಇಷ್ಟ ನನಗೆ.
ಅದೊಂದು ರಾಣಿ ತರ, ಅವ್ರ ಮಹಾರಾಣಿ ತರ. ಹೌದಾ? ಹಾ, ನಿಮ್ಗೆಲ್ಲ ಬನ್ನಿ, ಯಂಗ್ ಜನರೇಷನ್ ಕೇಳುವ ಈಗ.
vishnuvardhan ಜೊತೆ vishnuvardhan ಜೊತೆ ಕುಚುಕು ಕುಚುಕು
ನಿಮ್ಗೆ
ನನಗೆ
ಆ ಹಾಡು ಇಷ್ಟ.
ಹಾ vishnuvardhan.
ನನ್ ಮಗನಿಗೆ ಕುಚುಕು ಕುಚುಕು ಹಾಡು
ಸುದೀಪ್
ಹಾ, ನಮ್ಗೂ ಅದೇ ಇಷ್ಟ.
ಇಷ್ಟ.
ನಿಮ್ಗೆ
ಕುಚುಕು.
ನನಗೆ ಹಾಡ್ಕಿಂತ
ಸುದೀಪ್ ಒಟ್ಟಿಗೆ ಆಕ್ಟಿಂಗ್ ಮಾಡಿದ
ಆ, ಅದೇ ಹ್ಮ್, ಯಾವ್ದದು
ಯಾವುದು?
ambareesh ಅಂಬಿ
ಇದು ಈ ಫಿಲಮ್ ನೀವ್ ಹೇಳಿದ್ರಲ್ಲ,
ಅಂಬಿ ಫಿಲ್ಮ್.
ಹಾ, ಅಂಬಿಕೆ ಜೊತೆ ಮಾಡಿದಾರಲ್ಲ.
ಅಂಬಿ ಮೂವಿ.
ಅಂಬಿಗೆ ವಯಸ್ಸಾಗೋಯ್ತಾ, ಆಮೇಲೆ ಇದು vishnuvardhan ಜೊತೆ ಮಾಡಿರೋದು, ಆಮೇಲೆ ಹಬ್ಬದಲ್ಲಿ ಮಾಡಿರೋದು, ಅದೆಲ್ಲ ಇಷ್ಟ.
ಹಾ,
ಹಾ, ಹಬ್ಬ ಚಂದ ಅಲ್ಲ?
ನಂಗೆ
ಹಬ್ಬ ಮೂವಿ ಚಂದ. ಹೌದು.
ಅದ್ರಲ್ಲಿ ಆ ಇದು ಆ ಗೊಂಬೆದೆಲ್ಲ ಇಟ್ಕೊಂಡು ಕೊಡೆದು ಇಟ್ಕೊಂಡು ಡ್ರಾಮಾ ಡ್ರಾಮಾ ಆ
ಆ ಡ್ರಾಮಾದಲ್ಲಿ ಮಾಡಿದ್ದಾರೆ.
ಹಬ್ಬದಲ್ಲ?
ಡ್ರಾಮಾ drama drama
ಆ drama drama Yash
ಯಶ್ ಒಟ್ಟಿಗೆ
picture ತುಂಬಾ
hero,
ಹಾ, ಡ್ರಾಮಾ.
ಸೂಪರ್ ಅದು. ಆ ಡ್ರಾಮಾದ ಅದು ಅದು ಗೊಂಬೆ ಗೊಂಬೆ ಕುಣ್ಸೋನು
ಅದ್ರಲ್ಲೂ ತುಂಬಾ ಚೆನ್ನಾಗಿದೆ. ಹಾ, ಗೊಂಬೆ ಇಟ್ಕೊಂಡು
ಬೊಂಬೆ ಆಡ್ಸೋನು.
ಹಾ,
ಮ್ಯಾಲೆ ಕುಂತನು ನಮ್ಗೆ ನಿಮಗೆ
ಮ್ಯಾಲೆ ನಿಂತು ಕುಂತೋನು.
ಮತ್ತೆ ಕುಚುಕು ಕುಚುಕು ಕುಚುಕು
ಯಾಕೆ ಟೆನ್ಷನ್,
ಚಡಿ ದೋಸ್ತಿ ಕಣ ಕುಚುಕು.
ಚಡ್ಡಿ ಕಣ ಕುಚುಕು. ಓ
ಜೀವಕ್ಕಿಂತ ಜಾಸ್ತಿ ಕಣೋ ಕುಚುಕು, ಓ ಗೆಳೆಯ ಜೀವ
ಓ ಗೆಳೆಯ
ಯುವನಿಗೆ ಗೊತ್ತಾ?
ಗೆಳೆಯ.
ಯುವನಿಗೆ ಯಾರಂತ ಗೊತ್ತಾ?
ಹಲೋ, ಎಲ್ಲ ತುಂಬಾ ಇಷ್ಟಪ್ಪ ambareesh.
ಯಾರು ambareesh ಅಂದ್ರೆ? ಹಾ, ಕನ್ನಡ ಸಾಂಗ್ ಉಂಟಲ್ಲ ambareesh,
ಹಾ, ಒಂದು ಹೇಳು.
ಹಾ, ಇದು ಇದು ಆ
ಕನ್ನಡ ಮಣ್ಣನ್ನು ಅದೇ ಅದೇನಾ?
ಹಾ, ಕನ್ನಡನ ಮಣ್ಣನ್ನು ಮರಿ ಭವ್ಯನ್
ತಡಿಬೇಡ
ಹಾ ನೋಡಿ,
ಜೊತೆ ಭವ್ಯನ್ ಜೊತೆ
ಹಾ, ಇವನ್ ನೆನಪಾಯ್ತು ನೋಡು.
ಯುವನಿಗೆ ವೆರಿ
ಅಭಿಮಾನಿ.
ಹಾ, ಹೇಳು.
ಗುಡ್ ಯುವಾನ್.
ಹಾ,
ಹಾ, ಹೇಳು ಹೇಳು ಹೇಳು.
ನೋಡಿ, ಯುವಾನ್ಗೂ ಕೂಡ ambareesh ಪರಿಚಯ ಇದೆ.
ಅವನು ಚಿಕ್ಕ ಬಾಬು ಗೊತ್ತೇ ಇಲ್ಲ.
ಆ ಒಂದು ಕನ್ನಡ ಸಾಂಗ್
ಈ ಕನ್ನಡ ಮಣ್ಣನ್ನು ಮರಿಬೇಡ
ಮಣ್ಣನ್ನು ಮ ಹೇಳು ಸಾಂಗ್.
ಹಾ, ಹೇಳು ಬಾಬು.
ಹಾ,
ಅಭಿಮಾನಿ.
ಹಾ ಹಾ.
ಹಾ.
ನನ್ ಮಗ ಕನ್ನಡ ಪ್ರೇಮ, ಹಾಗಾಗಿ ಕನ್ನಡದ ಅದೆಲ್ಲ ಗೊತ್ತಿರ್ತದೆ.
ಆ,
ಅಬ್ಬಾ.
ಸಪ್ರೇಟ್ ಸಪ್ರೇಟ್ ಸೆಕ್ಷನ್ ಇದೆ. ambareesh ಆ ಕಡೆ ಇದೆ, ಆ, ಈ ಕಡೆ rajkumar ಇದೆ ಅಂತ ನೋಡೋಣ ಬನ್ನಿ. rajkumar ಹಾಗೆ puneeth ರಾಜಕುಮಾರ್ದು ಒಟ್ಟಿಗೆ ಇದೆ. ಹೊರಗಡೆ ಒಳ್ಳೆ ಜಾತ್ರೆ ತರ ಇದೆ, ಅಷ್ಟು ಜನ ಇದ್ದಾರೆ, ಅಂಗಡಿಗಳು ಎಲ್ಲ.
ಡಾಕ್ಟರ್ rajkumar ಸಮಾಧಿಗೆ ಹೋಗೋಣ ಬನ್ನಿ.
U R I previous rewind play video. Off on window button.
rajkumar ಸಮಾಧಿ ಅಲ್ಲಿ, puneeth Rajkumar ಸಮಾಧಿ. ಹಾ,
ನಾವು ಟಿವಿಲೆಲ್ಲ ನೋಡ್ತಾ ಇತ್ತು, ಅಯ್ಯೋ ರಿಯಲ್ ಅಲ್ಲೆಲ್ಲ ಹೋಗ್ಲಿಕ್ಕೆ ಆಗುತ್ತಾ ಇಲ್ವಾ ಅಂತ. ಆಗ bangalore ಬಂದಿದ್ದೀವಲ್ಲ, ಅಲ್ಲಿಂದ ಬರ್ಲೇಬೇಕಂತ ಬಂದೀವಿ ಇವತ್ತು.
ಧೃತಿ, ಏನ್ ಅನ್ಸ್ತಾ ಉಂಟು? ಬಾ, ಇಲ್ಲಿ ಇಲ್ಲಿ
ಓಲ್ಡ್ ಫಿಲಮ್ ಹಾಡಲ್ಲ ಒಂಥರ.
ಸೊ ಫ್ರೆಂಡ್ಸ್, ಈಗ ಪುನೀತ್ ರಾಜ್ಕುಮಾರ್ದು ಸಮಾಧಿ ಹತ್ರ ಹೋಗ್ತಿದ್ದೇವೆ. ಏನೋ ಒಂಥರ ಅನ್ಸ್ತಾ ಇದೆ ಮನ್ಸಲ್ಲಿ, ಒಂಥರ ಏನ್ ಫೀಲ್ ಆಗ್ತಿದೆ?
ನಮ್ ಧೃತಿಗೂ ಕೂಡ ಪುನೀತ್ ರಾಜ್ಕುಮಾರ್ ಅಂದ್ರೆ ಆಯ್ತು, ಮನೇಲಿ ಫ್ರೇಮ್ ಹಾಕಿ ಇಟ್ಕೊಂಡಿದ್ದಾಳೆ. ಕ್ಯಾಮರಾ ಮುಂದೆ ಶೈ ಆಗ್ತಿದೆ ಅವಳಿಗೆ.
ಸೊ ಪುನೀತ್ ರಾಜ್ಕುಮಾರ್ದ ಎನರ್ಜಿ ಇಲ್ಲಿ ತನಕನೂ ಒಂಥರ ಮನ್ಸಿಗೆ ಭಾರ ಆದಾಗ ಅನ್ಸ್ತಾ ಇದೆ. ಹ್ಮ್ ಇಲ್ಲ ನೋಡಿ.
ಕಣ್ಗಳ ಬಿಸಿಯ ಹನಿಗಳು ನೂರು ಕಥೆಯ
ನೂರು ಕಥೆಯ ಹೇಳಿದೆ ನಿನ್ನ
ನಿನ್ನ ನುಡಿಯ
ತುಡಿಯ ಕೇಳಿ, ನೂರು ಕಥೆಯ ಹೇಳಿದೆ ನಿನ್ನ ಕಂಗಳ ತುಡಿಯ ಹನಿಗಳು ನೂರು ಕಥೆಯ ಹೇಳಿದೆ.
ನಿನ್ನ ಕಣ್ಗಳ ಖುಷಿಯ ಹನಿಗಳು ನೂರು
ಪುನೀತ್ ರಾಜ್ಕುಮಾರ್ ಸಮಾಧಿ ಮುಂದೆ ನಿಲ್ಲಿಕ್ಕಂತೂ ತುಂಬಾನೇ ಕಷ್ಟ ಆಗ್ತಾ ಇದೆ ಎಲ್ಲರಿಗೂ.
ವಿಜ್ಜಕ್ಕ ಸಮಾಧಾನ.
ಅವರೆಲ್ಲ ಮಾಡಿದ್ದೆಲ್ಲ ನೆನಪು ಬರ್ತಾ ಇರ್ತದೆ ಕಣ್ಣೆದುರೆ ಹಾಡಿದ್ದು.
ವಿಜಯಕ್ಕ ಮತ್ತೆ ಧೃತಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅವಳು ಅಲ್ಲೇ ಹೋಗಿ ಅಳ್ತಾ ಇದ್ದಾಳೆ, ಇವ್ರಿಲ್ಲಿ ಅಳ್ತಾ ಇದ್ದಾರೆ. ಸೊ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ನಂಗೂ ತುಂಬಾ ಇಷ್ಟ ಪುನೀತ್ ರಾಜ್ಕುಮಾರ್ ಅಂದ್ರೆ. ನಾನು ಅಷ್ಟೇ ಸಣ್ಣ ಇರುವಾಗ ಪುನೀತ್ ರಾಜ್ಕುಮಾರ್ ಜಾಸ್ತಿ ಮೂವಿ ನೋಡ್ತಿದ್ದದ್ದು. ಈಗ ಯುವಾನ್ ಕೂಡ ಅಷ್ಟೇ, ಎರಡು ಕನಸುಗಳು ಅದೆಲ್ಲ ತುಂಬಾ ನೋಡ್ತಾ ಇರ್ತಾನೆ. ತುಂಬಾ ಹೆವಿ ಅನ್ಸುತ್ತೆ, ಬಟ್ ನಾನ್ ಸ್ವಲ್ಪ ಸ್ಟ್ರಾಂಗ್ ಅಲ್ಲ ಅಂತ ಹೇಳ್ಬೋದು ಇಂಥ ವಿಷಯದಲ್ಲಿ. ಸೊ ಎಲ್ಲ ಕಡೆಕ್ಕಿಂತ ಇಲ್ಲೇ ತುಂಬಾ ಜನ ಇದ್ದಾರೆ.
ನೂರು ಕಥೆಯ ಹೇಳಿದೆ ನಿನ್ನ ನುಡಿಯ ತುಡಿಯ ಕೇಳಿ, ನೂರು ಕಥೆಯ ಹೇಳಿದೆ ನಿನ್ನ ಕಂಗಳ ತುಡಿಯ ಹನಿಗಳು.
ನಿನ್ನ ಕಣ್ಗಳ ಖುಷಿಯ ಹನಿಗಳು.
ಪುನೀತ್ ರಾಜ್ಕುಮಾರ್ ಯಾವಾಗ್ಲೂ ಕನೆಕ್ಟ್ ಆಗ್ತಾರೆ, ಯಾಕಂದ್ರೆ ಸಣ್ಣದಿಂದ ದೊಡ್ಡಾಗೋ ತನಕನೂ ನೋಡಿದ್ವಲ್ಲ, ಹಾಗಾಗಿ ಆ ತುಂಬಾ ಕನೆಕ್ಟ್ ಆಗ್ತಾರೆ ಎಲ್ಲರಿಗೂ.
ಆ ಸ್ಮೈಲೇ ಒಂಥರ ಕುಕ್ಕುತ್ತೆ.
ನಂಗೆ ತುಂಬಾ ಇಷ್ಟ ಸ್ಮೈಲ್, ತುಂಬಾ ಇಷ್ಟ.
ಹ್ಮ್,
ಡ್ಯಾನ್ಸ್.
ಸ್ಮೈಲು ನೋಡ್ಬೇಕಂತ ಬಹಳ ದಿನದಿಂದ ಆಸೆ ಇತ್ತು. ಇವಾಗ ಪೂರೈಸಿದ್ವಿ, ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಹತ್ರದಿಂದ ನೋಡ್ತಾ ಇದ್ದೀವಿ.
ಜಾಸ್ತಿ ಯಾರು ನೋಡ್ಬೇಕು ಅನ್ಸಿತ್ತು?
ಬಾನ್ ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ನೂರು ತಾರೆ ಅಂದ, ನೋಡೆಂತ ಚಂದ, ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಬನ್ನಿ.
ಇವಾಗ್ಲೂ ಈ ಹಾಡು ಹೇಳ್ತಾ ಇರ್ತೀರಿ ಮೊಮ್ಮಕ್ಕಳಿಗೆ ಮಲಗಿಸುವಾಗ ಎಲ್ಲ. ಹ್ಮ್, ತುಂಬಾ ಇಷ್ಟ.
ಯುವಾನ್ದು ಫೇವ್ರೇಟ್ ಸಾಂಗ್.
ಹ್ಮ್.
ಯುವಾನ್ ಚಿಕ್ಕಯಿಂದನೂ ಮಲ್ಸಿದ್ದೆ ಅದೇ ಸಾಂಗ್ ಅಲ್ಲಿ.
ಯುವಾನ್ ಅಂತಲ್ಲ, ಪ್ರತಿ ಮಕ್ಕಳು ಅದೇ ಸಾಂಗ್ ಅಲ್ಲಿ ಬೆಳೆದಿರ್ತಾರೆ ಕೇಳ್ಕೊಂಡು ಸಣ್ಣಯಿಂದಲೂ.
ಅಲ್ಲಿ ನಿಜ ನಿಂತಾಗ ಉಂಟು.
ಎಷ್ಟೊಂದು ಜನ ಬರ್ತಾರೆ ನೋಡಿ ಇಲ್ಲಿ. ಇಲ್ಲಿ ಪಾರ್ವತಿ ರಾಜ್ಕುಮಾರ್ ಅವರ ಸಮಾಧಿ. ಇಲ್ಲಿ ಅಷ್ಟೊಂದೇನು ಫೀಲ್ ಆಗುದಿಲ್ಲ, ಯಾಕಂದ್ರೆ ವಯಸ್ಸಾದ್ಮೇಲೆ ತೀರ್ಕೊಂಡಿರೋದಲ್ವಾ, ಅದಕ್ಕೋಸ್ಕರ ಕ್ಯಾಶುವಲ್ ಅನ್ಸ್ತು.
ಸೊ ಈ ಕಡೆ ಬಂದರೆ ರಾಜ್ಕುಮಾರ್ ಅವರ ಸಮಾಧಿ. ಆ, ರಾ- ರಾಜ್ಕುಮಾರ್ ನೋಡಿದಾಗ ಇನ್ನೂ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ಲ ಅಂತ ಅನಿಸ್ತು. ಆದರೆ ವಯಸ್ಸಾದ್ಮೇಲೆ ಅಂತ ಅಷ್ಟೊಂದು ಫೀಲ್ ಆಗಲ್ಲ. ಆದರೆ ಪುನೀತ್ ರಾಜ್ಕುಮಾರ್ ಇದು ಮಾತ್ರ ತುಂಬಾನೇ ಫೀಲ್ ಆಗುತ್ತೆ. ಅಲ್ಲಿ ತುಂಬಾನೇ ಹೆವಿ ಅನ್ಸುತ್ತೆ ಮನಸ್ಸು ಮಾತ್ರ.
ಬೀಳಿಸಿ ನೋಡು ಮುರುಳಿ ಹೋಗದು, ಏನೇ ಬರಲಿ ಯಾರಿಗೂ ಎಂದು ತಲೆಯ ಬಾಗದು, ಎಂದಿಗೂ ನಾನು ಇಲ್ಲಿ ಎಂದು ನಗೆಯುವುದು, ಹೀಗೆ ನಗುತ್ತಲಿರುವುದು, ಆಡಿಸಿ ನೋಡು ಬೀಳಿಸಿ ನೋಡು. ನಾಲ್ಕು ಲೈನ್ ಉಂಟು.
ಫ್ರೆಂಡ್ಸ್, ಇಲ್ಲಿ ರಾಜ್ಕುಮಾರ್ ಅಭಿನಯಿಸಿರುವಂತಹ ಎಲ್ಲ ಮೂವಿಗಳ ಒಂದೊಂದು ಪೋಸ್ಟರ್ ಹಾಕಿದ್ದಾರೆ. ಒಂಥರ ಎಲ್ಲ ಒಂಥರ ರೀಕಾಲ್ ಆಗುತ್ತೆ ಮೆಮೊರೀಸ್ ಎಲ್ಲ, ಮೂವಿ ನೋಡಿದ್ದೆಲ್ಲ ಒಂಥರ ಖುಷಿ ಆಗುತ್ತೆ. ರಾಜ್ಕುಮಾರ್ದು ಒಂದೊಂದು ಮೂವಿಯು ಎಷ್ಟು ಚಂದ ಅಲ್ಲ, ಒಂದು ಆ್ಯಕ್ಟಿಂಗ್, ಒಂದು ಸ್ಕಿಲ್ಲು, ಒಂದು ಸಿಂಗಿಂಗು, ವಾವ್, ವೆರಿ ನೈಸ್ ಅಲ್ಲ.
ಇದು ತ್ರಿಮೂರ್ತಿ, ದಾರಿ ತಪ್ಪಿದ ಮಗ ನೋಡಿದೆ, ತಾಯಿಗೆ ತಕ್ಕ ಮಗ. ನಿಮ್ಗೆ ಯಾವ್ದ್ರಲ್ಲಿ ತುಂಬಾ ಇಷ್ಟ ಮೂವಿ?
ಮೂವಿ ಯಾವ್ದು ಇಷ್ಟ ಇಲ್ಲ ಅಂತ ಇಲ್ಲಪ್ಪ, ಎಲ್ಲಾನು ಇಷ್ಟನೇ.
ನಂಗೆ
ಹಾ, ನೀನ್ ಯಾವಾಗ ನೋಡಿದೀವ? ನೀನ್ ಯಾವ ಮೂವಿ ನೋಡಿದ್ಯಾ ರಾಜ್ಕುಮಾರ್ದು?
ಇಷ್ಟಂತೆ.
ರಾಜ್ಕುಮಾರ್ದು ಯಾವ್ದು ನೋಡಿದ್ಯಾ?
ಅದ್ರಲ್ಲಿ ನೋಡಿದೀನಿ ಟಿವಿಲಿ. ಹೇಳ ಹೇಳಿ ಇವಾನ್.
ಹ್ಮ್ ಯುವನ್ ಎರಡು ನಕ್ಷತ್ರಗಳು, ಎರಡು ನಕ್ಷತ್ರ ಯಾವ ಸಾಂಗ್ ಹೇಳು?
ಹ?
ನನ್ನ ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು. ಇಲ್ಲಿ
ಹಾ, ಹೇಳು.
ಎಷ್ಟ್ ಸಲ ನೋಡಿದೀನಿ ನಾನು ಎರಡು ನಕ್ಷತ್ರಗಳು? ತುಂಬಾ ಸಲ. ಯಾವಾಗ್ಲೂ ಮೂವಿ ಬಂದ್ರೆ ಎರಡು ನಕ್ಷತ್ರಗಳು ಮೂವಿ ನೋಡ್ತಾ ಇರ್ತಾನೆ ಇವಾನ್.
ನನ್ನ
ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು. ಇದು ನಮ್ಮ ಅಜ್ಜಿ ಮೊಮ್ಮಗಂದು ಯಾವಾಗ್ಲೂ ಹಾಡ್ತಿರೋ ಸಾಂಗ್.
ಚಿಕ್ಕ ಬಾಬಿರೋದ ಹೇಳ್ತಾ ಇರೋದು. ಅದ್ರಲ್ಲಿ ಒಳ್ಳೆಯವನು ಇದ್ದಾನೆ, ದಾರಿ ತಪ್ಪಿದ ಇದು ಕೆಟ್ಟವನು ಇದ್ದಾನೆ. ಕಳದಿ ಅಪ್ಪಣ ಪದ್ಯ ಯಾವುದು?
ರಾಜ್ಕುಮಾರ್ದು ಒಂದೊಂದು ಮೂವಿಯು ಎಷ್ಟು ಚಂದ ಅಲ್ಲ, ಒಂದು ಆ್ಯಕ್ಟಿಂಗ್, ಒಂದು ಸ್ಕಿಲ್ಲು, ಒಂದು ಸಿಂಗಿಂಗು, ವಾವ್, ವೆರಿ ನೈಸ್ ಅಲ್ಲ.
ಜೀವನ ಚೈತ್ರ ಅದೊಂದು ಉಂಟಲ್ಲ ಸಾಂಗ್, ಕಷ್ಟದ.
ಯಾವ್ದು ಹೇಳದು?
ನನ್ನ ಉಡುಪು ನಿನ್ನದೆಲ್ಲ ಉಂಟು.
ಹೌದು.
ಹ್ಮ್ ಹ್ಮ್ ಅದು ಅದಿಲ್ಲ ಇದ್ರಲ್ಲಿ, ಎರಡು ನಕ್ಷತ್ರಗಳಿಲ್ಲಲ್ಲ.
ಯಾವ್ದದು?
ಕಾಶ್ಮೀರದಲ್ಲಿ
ಹಾಲು ಜೇನು ಅದು ಸಾಕೆ ಜೇನಿನ
ಹೌದಾಯ್ತು. ಏ, ಇದು ಜನರು
ಅದ ಅದು ಬೇಡ, ಕಾಶ್ಮೀರದ ಹೇಳು.
ಕಾಶ್ಮೀರ, ಓ ಪ್ರೇಮ ಕಾಶ್ಮೀರ, ಕಾಶ್ಮೀರ ಪ್ರೇಮ ಕಾಶ್ಮೀರ, ಕಾಶ್ಮೀರದಲ್ಲಿ ಬೇಲೂರ ಬಾಲೆ, ಕೈಲಾಸದಲ್ಲಿ ಬಾಲೆ, ಈ ಪ್ರೇಮ ಗಾನ.
ಅದು ಇದು
ಹಾ, ಹೇಳಿ.
ಹಾಲು ಜೇನು ಒಂದಾದ ಹಾಗೆ ನನ್ನ
ಏನು ಒಂದಾದ ಮೇಲೆ
ಇನ್ನೊಂದಿತ್ತಲ್ಲ
ನಿನ್ನ ಜೀವನ ನೀ ನಗುತ್ತಲಿ.
ಎಲ್ಲುಂಟು ನಾನ್ ನೋಡಿದ ಪಿಕ್ಚರ್ ಎಲ್ಲಿ?
ಹಾಲು ಜೇನು. ನಿಮ್ಮ ನಿಮ್ಮ ಯಾವುದು ಫೇವ್ರೇಟ್ ಸಾಂಗ್ ಅಲ್ಲ, ನಿಮ್ಮ ನಿಮ್ಮ ಯಾವ ಫೇವ್ರೇಟ್ ಮೂವಿ ರಾಜ್ಕುಮಾರ್ದು ಅಂತ ಕಮೆಂಟ್ ಮಾಡಿ.
ಸಾಂಗ್
ಹಾಗೆ ಪುನೀತ್ ರಾಜ್ಕುಮಾರ್ದು ಪುನೀತ್ ರಾಜ್ಕುಮಾರ್ದು ಯಾವುದು, ಹಾಗೆ ambareesh ಅವ್ರದ್ದು ಯಾವ ಸಾಂಗು, ಹಾಗೆ ಯಾವ ಮೂವಿ ಇಷ್ಟ ಅಂತ ಕಮೆಂಟ್ ಮಾಡಿ.
ಹಾಡು ಹೇಳಲಿಕ್ಕೆ ಹೋಗಿದ್ದದು.
ನಮಗೆ rajkumar ಕೂಡ ಇಷ್ಟ. ಇನ್ನೂ ಇಷ್ಟ ಅಂದರೆ vishnuvardhan. vishnuvardhan ಸಮಾಧಿ ಇಲ್ಲಿ ಇಲ್ಲ, ತುಂಬಾನೇ ಬೇಜಾರಾಯಿತು. ಅದೆಲ್ಲೋ ಮೈಸೂರು ಆ ಕಡೆ ಎಲ್ಲೋ, ಮೈಸೂರ ಏನೋ ಗೊತ್ತಿಲ್ಲ, ಯಾವ ಬೇರೆ ಕಡೆ ಎಲ್ಲೋ ಇರೋದಂತೆ. ಅದೇನಕ್ಕೆ ಇಲ್ಲೇ ಇರ್ಬೋದಿತ್ತಲ್ಲ, ಏನಕ್ಕೆ ಅಂತ ತುಂಬ ಬೇಜಾರಾಯಿತು. ಯಾರಿಗೆಲ್ಲ ಇಲ್ಲೇ ಇರ್ಬೇಕಿತ್ತು ಅಂತ ಅನಿಸ್ತಾ ಇದೆ ಕಮೆಂಟ್ ಮಾಡಿ ಆಯ್ತಾ. ಯಾಕೆ vishnuvardhan ಸಮಾಧಿ ಇಲ್ಲಿ ಮಾಡ್ಲಿಕ್ಕೆ ಬಿಡ್ಲಿಲ್ಲ? ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಅಲ್ಲಿ ಡಿಸ್ಕಷನ್ಗೆ ಬನ್ನಿ.
ವಿಡಿಯೋ ಮಾಡ್ತಿದ್ದಾರೆ, ನಿಮ್ಗೆ ಬರುತ್ತೆ ಆಮೇಲೆ ವಿಡಿಯೋ. ನನ್ನ ಮಗಳು. ನೀವು ಟಿವಿಲೆಲ್ಲ ಬರ್ತಾ ಇದ್ದೀರಲ್ಲ? ಹಾ, ನೋಡಿದ್ದೀನಿ ನಾನು. ಹೌದಾ, ಜೀ ಕನ್ನಡದಲ್ಲಿ. ಹಾ, ಅದೇ ನಿಮ್ದು ಪರಿಚಯ ಆಯ್ತು. ಆಯ್ತು, ದೇವ್ರು ಒಳ್ಳೇದ್ ಮಾಡ್ಲಿ. ಆಯ್ತು ಆಯ್ತು.
ನನ್ನ ಚಾನಲ್ ನಮ್ಮ ಅಮ್ಮನ ಚಾನಲ್ ಗೊತ್ತಾಗ್ತಿಲ್ಲ, ನನ್ಕಿಂತ ಚೆನ್ನಾಗಿ ನಮ್ಮ ಅಮ್ಮನೇ ವ್ಲಾಗ್ ಮಾಡ್ತಾರೆ.
ಎಷ್ಟಂತೆ? ಯಾವ್ದಿದ್ರು ನೂರು ರೂಪಾಯಿ.
ನಮ್ ವಿಜಯಕನಿಗೆ ಮಾವಿನಕಾಯಿ ಜೋಳ ಎಲ್ಲಾರು ಬೇಯಿಸ್ತಿದ್ರೆ ನೋಡಿದ್ರೆ ತಗೊಳ್ಳದಿದ್ರೆ ಆಗುದೇ ಇಲ್ಲಪ್ಪ.
ಮಾವಿನ ಹಣ್ಣ ಅಯ್ಯಪ್ಪ ಅಜ್ಜನ ಗರ್ಭಿಣಿ ಸರಿ ತಿಂತಿದ್ಲ, ಕಳ್ಸಿ ಕೊಡ್ತಿದ್ದೆ.
ನಿಮ್ಗೇನು ತುಂಬಾ ಇಷ್ಟನಾ? ಇಲ್ಲಿ ಕುದುರೆ ಸವಾರಿ ಕೂಡ ಮಾಡ್ಬೋದು. ಫ್ರೆಂಡ್ಸ್ ಆಯ್ತು, ಇವಾಗ ರಿಟರ್ನ್ ಹೋಗ್ತಾ ಇದೀವಿ. ಅಮ್ಮನ್ಗೊಂದು puneeth ರಾಜಕುಮಾರ್ ಸಮಾಧಿ ನೋಡ್ಬೇಕು, puneeth ರಾಜಕುಮಾರ್ ನೋಡ್ಬೇಕು ಅಂತ ಆಯ್ತು, ಹೋಗ್ ಬಂದಾಯ್ತು. ಇವಾಗ ಇನ್ನೊಂದು ಚಿಕ್ಕಪ್ಪ ಮನೆಗೆ ಮಧ್ಯಾಹ್ನ ಲಂಚಿಗೆ ಹೋಗ್ತಾ ಇದೀವಿ. ಆ ವ್ಲಾಗ್ ಅನ್ನ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಹಾಕ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.